ಕಲ್ಯಾಣ ಕರ್ನಾಟಕ ಭಾಗದ ಬಿಸಿಲನಾಡು ಎಂದೇ ಪ್ರಚಲಿತವಾದ Koppal ಜಿಲ್ಲೆಯ ಕುಕನೂರು ಪಟ್ಟಣ ಇತಿಹಾಸದ ಶಾಸನಗಳಲ್ಲಿ ಉಲ್ಲೇಖಿತವಾದ ಭವ್ಯ ಪರಂಪರೆಯ ನಾಡು. ಈ ಭಾಗದಲ್ಲಿ ಅಂಗವಿಕಲತೆ ಪ್ರಮಾಣ ಅಧಿಕವಾಗಿದೆ. ಇದಕ್ಕೆ ಹಲವು ಕಾರಣಗಳಿವೆ. ಶ್ರೀ ವೀರಭದ್ರೇಶ್ವರ ವಿಕಲಚೇತನರ ಗ್ರಾಮೀಣಾಭಿವೃದ್ಧಿ ಹಾಗೂ ಶಿಕ್ಷಣ ಸಂಸ್ಥೆಯು 2015-16ರಿಂದ ಈ ಭಾಗದಲ್ಲಿ ಎಲ್ಲ ಬಗೆಯ ವಿಕಲಚೇತನರ ಸರ್ವತೋಮುಖ ಅಭಿವೃದ್ಧಿಗಾಗಿ ಕಾರ್ಯನಿರ್ವಹಿಸುತ್ತಿದೆ. ತೀವ್ರತರ ವಿಕಲಚೇತನ ಮಕ್ಕಳು ಅಗತ್ಯ ಪುನಶ್ಚೇತನ ಸೇವೆಗಳನ್ನು ಪಡೆಯುವ ಮೂಲಕ ಸಾಮಾಜಿಕ, ದೈಹಿಕ, ಶೈಕ್ಷಣಿಕ ಮತ್ತು ಭಾವನಾತ್ಮಕ ಯೋಗಕ್ಷೇಮದ ಸ್ಥಿತಿಗತಿಗಳಲ್ಲಿ ಉತ್ತಮ ಗುಣಮಟ್ಟದ ಜೀವನ ಹೊಂದುವ ಗುರಿಯನ್ನು ಸಾಧಿಸುವ ನಿಟ್ಟಿನಲ್ಲಿ ಪ್ರಸ್ತುತ ಸಂಸ್ಥೆಯು ಕುಕನೂರು ಮತ್ತು ಯಲಬುರ್ಗಾ ಪಟ್ಟಣದಲ್ಲಿ ವಿಕಲಚೇತನ ಮಕ್ಕಳಿಗೆ ಪುನಶ್ಚೇತನ ಕೇಂದ್ರಗಳನ್ನು ನಡೆಸುತ್ತಿದೆ. ಪ್ರಮುಖವಾಗಿ ಮೆದುಳು ಪಾರ್ಶ್ವವಾಯು, ಬುದ್ಧಿಮಾಂದ್ಯತೆ, ಆಟಿಸಂ, ಡೌನ್ ಸಿಂಡ್ರೋಮ್ ಹಾಗೂ ಬಹುವಿಧದ ಅಂಗವಿಕಲತೆ ಹೊಂದಿರುವ ವಿಕಲಚೇತನ ಮಕ್ಕಳಿಗೆ ಫಿಸಿಯೋಥೆರಪಿ ಅಂದರೆ ವ್ಯಾಯಾಮ ಚಿಕಿತ್ಸೆ, ವಿಶೇಷ ಶಿಕ್ಷಣ, ದೈನಂದಿನ ಚಟುವಟಿಕೆಗಳ ನಿರ್ವಹಣಾ ತರಬೇತಿ, ವಿವಿಧ ಸಾಧನ ಸಲಕರಣೆಗಳ ಮೂಲಕ ಸ್ವತಂತ್ರವಾಗಿ ಓಡಾಡಲು ತರಬೇತಿ, ಆರೈಕೆದಾರರಿಗೆ ಆಪ್ತ ಸಮಾಲೋಚನೆ ಮತ್ತು ಕೌಶಲ್ಯಗಳ ತರಬೇತಿ, ವಿಕಲಚೇತನರಿಗೆ ಇರುವ ಸರ್ಕಾರಿ ಸೌಲಭ್ಯಗಳ ಮಾಹಿತಿ ಮಾರ್ಗದರ್ಶನ ಮುಂತಾದ ಸೇವೆಗಳನ್ನು ಈ ಪುನಶ್ಚೇತನ ಕೇಂದ್ರಗಳಲ್ಲಿ ನೀಡಲಾಗುತ್ತಿದೆ. ಈ ಪುನಶ್ಚೇತನ ಸೇವೆಗಳನ್ನು ನೀಡುವುದರಿಂದ ವಿಕಲಚೇತನ ಮಕ್ಕಳ ಚಲನೆ ಮತ್ತು ಭಂಗಿ ಸುಧಾರಿಸುತ್ತದೆ. ಅಂದರೆ ದೈಹಿಕವಾಗಿ ಕುಳಿತುಕೊಳ್ಳುವುದು, ಎದ್ದು ನಿಲ್ಲುವುದು, ನಡೆದಾಡುವುದು ಹಾಗೂ ದೇಹದ ಸ್ವಯಂ ನಿಯಂತ್ರಣ ಸಾಧ್ಯವಾಗುತ್ತದೆ. ಹಾಗೆಯೇ ದೇಹದ ಸಮತೋಲನ ಕಾಪಾಡಲು ಸಹಾಯಕವಾಗುತ್ತದೆ. ಅದರಂತೆ ಬುದ್ಧಿ, ಭಾಷೆ, ಸಂವಹನ, ವರ್ತನೆಯಲ್ಲಿ ಸುಧಾರಣೆಯಾಗುತ್ತದೆ. ವಿಕಲಚೇತನ ಮಗು ಸ್ವತಂತ್ರವಾಗಿ ತನ್ನ ದೈನಂದಿನ ಚಟುವಟಿಕೆಗಳನ್ನು ನಿರ್ವಹಿಸಲು ಕಲಿಯುತ್ತದೆ. ಬಹುಮುಖ್ಯವಾಗಿ ಎರಡನೇ ಹಂತದ ಅಂಗವಿಕಲತೆಯ ತೊಂದರೆಗಳನ್ನು ತಪ್ಪಿಸಲು ಪುನಶ್ಚೇತನ ಸೇವೆಗಳು ಅತಿ ಅವಶ್ಯಕವಾಗಿವೆ. ಹೀಗೆ ವಿಕಲಚೇತನರು ಸಮಾಜದ ಮುಖ್ಯವಾಹಿನಿಯಲ್ಲಿ ಬೆರೆತು ಉತ್ತಮ ಗುಣಮಟ್ಟದ ಜೀವನ ನಡೆಸುವಲ್ಲಿ ಸಂಸ್ಥೆಯು ಪುನಶ್ಚೇತನ ಸೇವೆಗಳನ್ನು ನೀಡುತ್ತಿದೆ. ವಿಕಲಚೇತನರ ಕಾರ್ಯಚಟುವಟಿಕೆಗಳನ್ನು ಗುರುತಿಸಿದ ಕರ್ನಾಟಕ ಸರ್ಕಾರದ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯು 2021ರಲ್ಲಿ ವಿಕಲಚೇತನರ ಸೇವಾ ಕ್ಷೇತ್ರದ ಪ್ರಶಸ್ತಿಯನ್ನು ಸಂಸ್ಥೆಗೆ ನೀಡಿ ಗೌರವಿಸಿದೆ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಈರಪ್ಪ ಕರೇಕುರಿ ಅಂತೇಳಿ. ಶ್ರೀ ವೀರಭದ್ರೇಶ್ವರ ವಿಕಲಚೇತನ ಗ್ರಾಮೀಣಾಭಿವೃದ್ಧಿ ಹಾಗೂ ಶಿಕ್ಷಣ ಸಂಸ್ಥೆ ಸಂಸ್ಥಾಪಕನಾಗಿ ಕೆಲಸ ಮಾಡ್ತಾಯಿದ್ದೇನೆ. 2015-16ರಲ್ಲಿ ನಮ್ಮ ಸಂಸ್ಥೆಯ ಪ್ರಾರಂಭಗೊಂಡಿತು. ಎಲ್ಲ ಬಗೆಯ ವಿಕಲಚೇತನರ ಸರ್ವತೋಮುಖ ಅಭಿವೃದ್ಧಿಗಾಗಿ ಕಾರ್ಯನಿರ್ವಹಿಸುತ್ತಾ ಬಂದಿದೆ. ಪ್ರಮುಖವಾಗಿ ವೃತ್ತಿ ಕೌಶಲ್ಯ ತರಬೇತಿ, ಉದ್ಯೋಗ ಅವಕಾಶಗಳನ್ನು ಕೊಡಿಸುವುದು, ಶೇಕಡ ಇದರ ಅನುದಾನದಲ್ಲಿ ವಿವಿಧ ಸೌಲಭ್ಯಗಳನ್ನು ಕೊಡಿಸುವುದು, ಅಂಗವಿಕಲತೆಯನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಜಾಗೃತಿ ಮೂಡಿಸುವುದು, ವಿಕಲಚೇತನರ ಮತ್ತು ಆರೈಕೆದಾರರ ಸ್ವಸಹಾಯ ಸಂಘವನ್ನು ರಚಿಸುವುದು, ವಿವಿಧ ಸಂಘ ಸಂಸ್ಥೆಗಳ ಮೂಲಕ ವಿಕಲಚೇತನರ ಸ್ವಯಂ ಉದ್ಯೋಗ ಮಾಡಲು ಸಹಾಯ ದೊರಕಿಸಿಕೊಡುವುದು, ವಿಕಲಚೇತನರ ಮತ್ತು ಆರೈಕೆದಾರರ ಹಕ್ಕು ಆಧಾರಿತ ಜೀವನ ಸಾಗಿಸಲು ನಾಯಕತ್ವ ತರಬೇತಿಯನ್ನು ನೀಡುವುದು ಮುಂತಾದ ಕಾರ್ಯಕ್ರಮಗಳನ್ನು ನಮ್ಮ ಸಂಸ್ಥೆ ಮಾಡಿಕೊಂಡು ಬರ್ತಾ ಇದೆ. ನಮ್ಮ ಸಂಸ್ಥೆ ಯಲಬುರ್ಗಾ ಮತ್ತು ಕುಕ್ಕನೂರಲ್ಲಿ ತೀವ್ರತರ ವಿಕಲಚೇತನ ಮಕ್ಕಳಿಗೆ ಪುನಶ್ಚೇತನ ಸೇವೆಗಳನ್ನು ನೀಡಲು ಪ್ರತಿದಿನ ಕ್ಲಿನಿಕ್ ನಡೆಸುತ್ತಿದೆ. ಈ ಭಾಗದ ಎಲ್ಲ ವಿಕಲಚೇತನ ಮಕ್ಕಳ ಪಾಲಕರು ತಮ್ಮ ಮಕ್ಕಳನ್ನು ಈ ಸಂಸ್ಥೆ ಕರೆದುಕೊಂಡು ಬಂದು ಈ ಸೌಲಭ್ಯಗಳನ್ನು ಪಡೆಯಲು ಈ ಮೂಲಕ ವಿನಂತಿ ಮಾಡಿಕೊಳ್ಳುತ್ತೇನೆ. ವಿಕಲಚೇತನರಿಗೆ ಈ ಸೇವೆಗಳನ್ನು ನೀಡಲು ದಾನಿಗಳು ತಮ್ಮ ದೇಣಿಗೆ ನೀಡುವುದರ ಮೂಲಕ ವಿಕಲಚೇತನ ಸೇವೆಗಳಲ್ಲಿ ಪಾಲ್ಗೊಳ್ಳಬಹುದು.